Audio Jungle.
R D ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ದಿನಾಂಕ ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ವಿಜಯಪುರ ಜಿಲ್ಲೆಯ ವಿಜಯಪುರ ನಗರದಲ್ಲಿ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಮಿತಿ ವಿಜಯಪುರ ಜಿಲ್ಲಾ ಘಟಕವನ್ನು ಉದ್ಘಾಟನೆ ಸಮಾರಂಭ ಅದ್ಧೂರಿಯಾಗಿ ನಡೆಯಿತು. ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ರವಿ ದೊಡ್ಮನಿಯವರ ಅಧ್ಯಕ್ಷತೆಯಲ್ಲಿ ವಿಜಯಪುರ ಜಿಲ್ಲಾಧ್ಯಕ್ಷರಾಗಿ ರಾಜು ಬೂದಿಹಾಳ್, ವಿಜಯಪುರ ಜಿಲ್ಲಾ ಉಪಾಧ್ಯಕ್ಷರಾಗಿ ರಾಜು ಲಿಂಗದಹಳ್ಳಿ ಅವರನ್ನು ಆಯ್ಕೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಪ್ರಮೋದ್ ಹಿರೇಮಣಿ ವಕೀಲರು, ಕಾನೂನು ವಿಭಾಗದ ರಾಜ್ಯಾಧ್ಯಕ್ಷರು, ರಾಜ್ಯ ಉಪಾಧ್ಯಕ್ಷರಾದ ಶಶಿಕಾಂತ್ ತೇರದಾಳ, ದಲಿತ ಮುಖಂಡರು ಮನೋಹರ್ ಕಾಂಬ್ಳೆ, ಮಹದೇವ್ ದೌಡೇಕರ್, ಮುತ್ತಪ್ಪ ಗಾಡ್ಕರ್, ವಿಜಯಪುರ ಬಾಗಲಕೋಟೆ ಉಸ್ತುವಾರಿ ಕಾಸಪ್ಪ ಲೆಂಡಿ, ಬೆಳಗಾವಿ ಉಸ್ತುವಾರಿಗಳು ಸೇವಂತಿ ಪಾರತ್ನಳ್ಳಿ, ಬೆಳಗಾವಿ ಬಾಗಲಕೋಟೆ ಉಸ್ತುವಾರಿಗಳು ಕಾಶವ್ವ ಕಾಂಬ್ಳೆ, ಬಾಗಲಕೋಟೆ ಬೆಳಗಾವಿ ಉಸ್ತುವಾರಿಗಳು ಮರಿಯಪ್ಪ ಚಲವಾದಿ, ತಾಳಿಕೋಟೆ ತಾಲೂಕಾ ಅಧ್ಯಕ್ಷರು ದಯಾನಂದ್ ಹಲ್ಯಾಳ್, ದಲಿತ ಮುಖಂಡರು, ಇನ್ನೂ ಹಲವು ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ರವಿ ದೊಡ್ಮನಿ, ಆರ್ ಡಿ ನ್ಯೂಸ್, ವಿಜಯಪುರ.